ಸಾಂಬಾರು ಮಾತ್ರ ಸೂಪರಾಗಿ ಆಗೈತೆ.
ಹೋಗಿ.
ಚಿಚ್ಚಿ ಬೇಕವಾ?
ಆಗ.
ಹ್ಞೂ, ನಿಧಾನ ನಿಧಾನ.
ಅನ್ನಬೇಕು.
ಅನ್ನೋದು ಬೇಕಾ?
ಹ್ಞೂ.
ಇವು ಅನ್ನವಲ್ಲ, ಮಟನ್ ಮಟನ್ ಕೇಳ್ತಿದ್ದಾನೆ ಚೀರು ದಿಕ್ಕು.
ಅನ್ನಬೇಕು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ನಿಮಗೆಲ್ಲ ತಮ್ಮನೇಲಿ ನೋಡಿದ್ರೇ ಗೊತ್ತಾಗಿರುತ್ತೆ, ನನಗೆ ನಾಟಿ ಕೋಳಿ ಮುದ್ದೆ ಸಾರು ತಿನ್ನಂಗೆ ಆಗ್ಬಿಟ್ಟೈತೆ. ತುಂಬ ದಿನ ಆಯಿತು ಮಾಡಿ. ಸೊ ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಹಾಗೆ ನಿಮಗೂ ತೋರಿಸ್ಬಿಡೋಣ ಮಾಡ್ತಾ ಮಾಡ್ತಾ ಅಂದ್ಬಿಟ್ಟು. ಸೊ ಅದಕ್ಕೆ ಇಲ್ಲಿ ಫಸ್ಟು ನಾಟಿ ಕೋಳಿ ಸಾಂಬಾರು ಮಾಡ್ಕೊಳೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟು ನಾಟಿ ಕೋಳಿ. ಸೊ ಈ ಚಿಕನ್ನು ನಮಗೆ ಇಂಡಿಯನ್ದು ಗ್ರಾಸರಿ ಸ್ಟೋರಲ್ಲೇ ಸಿಗ್ತವೆ. ಅದಲ್ಲದೆ ಇನ್ನೊಂದು ಹಾಲ್ ಸಲಾಮ್ ಅಂತ ಇದೆ ಒಂದು, ಅದು ಮೀಟ್ ಸ್ಟೋರು, ಅಲ್ಲೂ ಸಿಗುತ್ತೆ. ಸೊ ನಾನು ಇದನ್ನು ಸುವಿಧದಲ್ಲಿ ತಂದಿರೋದು, ಇಲ್ಲಿ ನೋಡ್ತಿರೋರಿಗೆ ಗೊತ್ತಾಗಲಿ ಅಂತ ಹೇಳ್ದೆ ಅಷ್ಟೇ. ಇದ್ರದ್ದು ರೇಟ್ ಎಷ್ಟು ಗೊತ್ತಾ? 14.98 ಇದೆ. $15 ಕೊಟ್ಟು ತಂದಿರೋದು. ಒಂದು ಎಷ್ಟು ಗೊತ್ತಾ, ಒಂದು ಕಾಲು 1.5 kg ಅಷ್ಟು ಇರ್ಬೋದಷ್ಟೇ. ಸೊ ಇದಕ್ಕೆ 1200 ರೂಪಾಯಿ ಆಗುತ್ತೆ ನಮ್ಮದು ಇಂಡಿಯನ್ ದುಡ್ಡಿಗೆ ಹೇಳಿದ್ರೆ. ಎಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಹಾಕ್ಕೊಂಡು. ನೋಡಿ, ಚೆನ್ನಾಗೆಲ್ಲ ವಾಶ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಅರಿಶಿನ ಪುಡಿ ಎಲ್ಲ ಏನೂ ಹಾಕಿಲ್ಲ, ಅವರೇ ಅರಿಶಿನ ಪುಡಿ ಎಲ್ಲ ಹಾಕಿ ಫುಲ್ಲೆಲ್ಲ ಬರ್ನ್ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಏನಾದರೂ ಅರಿಶಿನ ಪುಡಿ ಹಾಕಿಲ್ಲ, ಬರೀ ರಾ ಚಿಕನ್ ಹಂಗೆ ಇತ್ತು ಅಂದರೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಬಿಟ್ಟು ತೊಳ್ಕೊತಿದ್ದೆ ಅಷ್ಟೇ. ಸೊ ಇವಾಗ ಸಾಂಬಾರು ಹೆಂಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ಸೊ ಇವಳು ಚಿಕನ್ ಮಾಡ್ಕೊತವಳೆ, ನಮ್ಮ ಕುಮಾರ್ ಕತೆ ಏನಾಗಿದೆಯಪ್ಪ ಅಂತ ಅನ್ಕೊತಿದ್ದೀರಲ್ಲ, ಏನೂ ಆಗಿಲ್ಲ. ಅವ್ರಿಗೂ ರೊಟ್ಟಿ ಜವಳಿಕಾಯಿ ಪಲ್ಯ ಮಾಡ್ಕೊಡ್ತಿದ್ದೀನಿ. ಜವಳಿಕಾಯಿ ಪಲ್ಯನ ಮಧ್ಯಾಹ್ನನೇ ಮಾಡಿದ್ದೆ. ಸೊ ರೊಟ್ಟಿನೂ ಮಧ್ಯಾಹ್ನನೇ ಮಾಡಿದ್ದೆ. ಇವಾಗ ಇನ್ನೊಂದು ಸ್ವಲ್ಪ ಹಿಟ್ಟು ಮಾಡ್ಕೊಂಬಿಟ್ಟು ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ. ಜವಳಿಕಾಯಿ ಪಲ್ಯ ಮಧ್ಯಾಹ್ನದ್ದೇ ಇದೆ, ಆಯಿತಾ? ಯಾರು ಟೆನ್ಷನ್ ಮಾಡ್ಕೊಬೇಡಿ, ಓಕೆ? ನೀವು ಬರೀ ನಾನ್ ವೆಜ್ ವೀಡಿಯೋನು ತೋರಿಸ್ತೀರಿ, ನೀವು ಬರೀ ನಾನ್ ವೆಜ್ ವೀಡಿಯೋನು ತೋರಿಸ್ತೀರಿ, ವೆಜ್ಜೇ ಮಾಡಲ್ಲ ವೆಜ್ಜೇ ಮಾಡಲ್ಲ ಅಂತ ಅಂತ ಇರ್ತಾರೆ ಎಷ್ಟೋ ಜನ. ಅದಕ್ಕೆ ಹೇಳಿದೆ. ಇವಾಗ ಸ್ವಲ್ಪ ಇಲ್ಲಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ರೆಡಿ ರೆಡಿ ಇರೋದಿದೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಿಲ್ಲ. ಏನಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಜೊತೆ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಬಿಟ್ಟು ಪೇಸ್ಟ್ ಮಾಡ್ಕೊತಿದ್ದೆ. ಸೊ ಅದು ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಅಂದ್ಬಿಟ್ಟು ಇಲ್ಲಿ ಸೊಪ್ಪನ್ನ ಸಪ್ರೇಟಾಗಿ ಕಟ್ ಮಾಡ್ಕೊತಿದ್ದೀನಿ. ಎಷ್ಟೊಂದು ಥರ ಸಾಂಬಾರುಗಳು ಮಾಡ್ತಾರೆ, ಒಂದೊಂದು ಕಡೆ ಒಂದೊಂದು ಥರ. ಸೊ ನನಗೇನೆ ಒಂದು 3-4 ಥರ ಗೊತ್ತು. ಅದರಲ್ಲಿ ಇವಾಗ ನಾನು ಮಾಡ್ತಿರೋದು ಟ್ರೆಡಿಷ್ನಲ್. ನಮ್ಮಮ್ಮ ಅವರೆಲ್ಲ ಮಾಡ್ತಾರಲ್ಲ, ಊರಲ್ಲೆಲ್ಲ ಮಾಡ್ತಿದ್ರಲ್ಲ, ಅವಾಗ ನಾವು ಚಿಕ್ಕವರಿಂದ ಇದ್ದಾಗೆಲ್ಲ ಮಾಡ್ತಿದ್ರಲ್ಲ, ಅದೇ ಥರ ಮಾಡ್ತಿದ್ದೀನಿ. ಇವಾಗೂ ಹಂಗೆ ಮಾಡೋದು ನಮ್ಮ ಮನೇಲಿ. ಸೊ ಬನ್ನಿ ಹೆಂಗೆ ಅಂತ ಅಂದ್ಬಿಟ್ಟು ಮಾಡೋದು ನೋಡ್ಕೊಳ್ಳೋಣ.
ಸೊ ಫಸ್ಟ್ ಇವಾಗ ನಾನು ಇದು ಕುಕ್ಕರಲ್ಲಿ ಮಾಡ್ಕೊತಿದ್ದೀನಿ. ಮಾಮೂಲಿ ನಾಟಿ ಕೋಳಿ ಅಂತ ಅಂದರೆ ಸ್ವಲ್ಪ ಗಟ್ಟಿನೇ ಇರುತ್ತಲ್ಲ, ಕುಕ್ಕರಲ್ಲೇ ಮಾಡ್ಕೊಬೇಕು. ಹೊರಗಡೆನೂ ಬೇಯಿಸ್ಕೊಂಡು ಮಾಡ್ಕೊಬೋದು, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡ್ಕೊತಿದ್ದೀನಿ ಅಷ್ಟೇ. ಸ್ವಲ್ಪ ಎಣ್ಣೆ ಒಂದು 1 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅವ್ನು ಹಾಕ್ಕೊತಾನೆ. ಹಾಕ್ಕೊಂಡು ಒಂದೇ ಒಂದು ನಿಮಿಷ ಹುರ್ಕೊಬೇಕು. ಈರುಳ್ಳಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ಚಿಕನ್ ಹಾಕ್ಕೊತಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಮತ್ತು ಇಲ್ಲಿ ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅವನು ಹಾಕ್ಕೊತಾವನಿ. ಕೋಳಿ ಅದು ನಾಟಿ ಕೋಳಿ ಸ್ವಲ್ಪ ಗಟ್ಟಿ ಅಲ್ವಾ, ಅದಕ್ಕೆ ಇವಾಗೆ ಹಾಕ್ಕೊತಿದ್ದೀನಿ. ನಾವೇನಾದರೂ ಬಾಯ್ಲರ್ ಕೋಳಿಯಲ್ಲಿ ಏನಾದರೂ ಮಾಡಿಕೊಂಡ್ರೆ ಆಮೇಲೆ ಹಾಕ್ಕೊಂಡ್ರೂ ಆಗುತ್ತೆ ಟೊಮೆಟೊ ಹಣ್ಣನ್ನು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕಬೇಕು. ಇಲ್ಲಿ ಮಾಂಸ ತೊಳಿಬೇಕಾದ್ರೇ ಎಷ್ಟೊಂದು ಹಾಕಿ ತೊಳೆದ್ಬಿಟ್ಟಿದ್ದಾರೆ. ಆಮೇಲೆ ಅದೇ ಅರಿಶಿನ ಪುಡಿ ಸ್ಮೆಲ್ಲೇ ಬರುತ್ತೆ ಅಂದ್ಬಿಟ್ಟು ಹಾಕಿಲ್ಲ ನಾನು. ಹಾಕ್ಕೊಂಡು ಸ್ವಲ್ಪ ಮಾಂಸ ಎಲ್ಲ ಚೆನ್ನಾಗಿ ಬೆಂದು ನೀರು ಬಿಡೋ ತನಕ ಮಧ್ಯ ಮಧ್ಯ ತಿರ್ಗಿಸ್ಕೊತ ಬೇಯಿಸ್ಕೊಬೇಕು. ಇವತ್ತು ಚಿಕನ್ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ ವರ್ಷದುಡ್ಕು. ನಮ್ಮ ಕಡೆ ಎಲ್ಲ ಅಂದರೆ ಅಪ್ಪನ ಮನೆ ಕಡೆಯಲ್ಲಿ ಹಬ್ಬ ಆದ ನೆಕ್ಸ್ಟ್ ಡೇಗೆ ಈ ಚಿಕನ್ನು ಮಟನ್ನು ಎಲ್ಲ ತೊಗೊಬಂದ್ಬಿಟ್ಟು ಮಾಡ್ತಾರೆ. ಓ, ಅಪ್ಪನ ಮನೆ ಫಾಲೋ ಮಾಡ್ತಿದ್ಯಾ ಅಂತ ಅಲ್ಲ, ನಿನ್ನೆ ಎಲ್ಲ ಫುಲ್ಲು ಕರ್ಗಡುಬು ಅದು ಇದು ಎಲ್ಲ ಮಾಡಿದ್ನಲ್ವ ಹಬ್ಬ ಮಾಡಿ. ಸೊ ಇವತ್ತು ನಾನು ಚಿಕನ್ ಮಾಡ್ಕೊತಿದ್ದೀನಿ. ಇಬ್ಬರದು ಫಾಲೋ ಮಾಡಬೇಕಲ್ಲ ಅದಕ್ಕೆ. ಓಕೆ, ಇವಾಗ ಒಂದು 10 ನಿಮಿಷ ಆಯಿತು, ಬೆಂದ್ಕೊತಾ ಇದೆ ನೋಡಿ. ಸ್ವಲ್ಪ ಗಟ್ಟಿನೂ ಆಗಿದೆ ಇದು, ನೀರು ಬಿಟ್ಕೊಂಡಿರೋದೆಲ್ಲ. ಸೊ ಇವಾಗ ಇದಕ್ಕೆ ಸಾಂಬಾರು ಪುಡಿನ ಹಾಕ್ಕೊತೀನಿ. ಸಾಂಬಾರು ಪುಡಿ ನಿಮ್ಗೆ ಹೇಳಿದ್ದೀನಿ, ಎಷ್ಟೊಂದು ಜನ ಕೇಳ್ತಿದ್ರಲ್ವಾ ಇದು ಮಾಂಸ ಸಾಂಬಾರು ಪುಡಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ಇದು ಹೇಳಿದ್ದೀನಿ ಅಂದರೆ ನನಗೆ ಇಲ್ಲೇ ಮಾಡಿ ತೋರಿಸಿ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಹಾಕ್ತಿದ್ದೀರಾ. ನನಗೆ ಇಲ್ಲೇ ಮಾಡಿ ತೋರ್ಸೋದಕ್ಕೆ ಆಗಲ್ಲ, ಇಲ್ಲಿ ಮಿಲ್ಲಿಲ್ಲ ಅಲ್ಲ, ಎಷ್ಟೊಂದು ವೀಡಿಯೋದಲ್ಲೆಲ್ಲ ಹೇಳ್ತಾ ಇರ್ತೀನಿ, ಇಲ್ಲೆಲ್ಲ ಮಿಲ್ಲೆಲ್ಲ ಏನೂ ಇಲ್ಲ ಸಾಂಬಾರು ಪುಡಿ ಎಲ್ಲ ಮಾಡಿಸ್ಕೊಳೋದಕ್ಕೆ. ಅದಕ್ಕೆ ನಾನು ಇಂಡಿಯಾಯಿಂದನೇ ತರಿಸ್ಕೊಂಡಿರೋದು ಇದು ಸಾಂಬಾರು ಪುಡಿ. ಇದಕ್ಕೆ ಏನಿಲ್ಲ, ಇವಾಗ ಅಳತೆ ಹೇಳಬೇಕು, ನಾನೇ ಇವಾಗ ಅಳತೆ ಹೇಳಬೇಕು ಅಂತ ಅಂದರೆ, ಸೊ 1 kg ಧನಿಯಾ ಕಾಳು, ಒಂದು 1/4 kgಗಿನ ಒಂದು ಸ್ವಲ್ಪ ಜಾಸ್ತಿ ಕಡಲೆಕಾಳು, ಕರಿ ಕಡಲೆಕಾಳು, ಒಂದು 50 ಗ್ರಾಮು ಅರಿಶಿನ, ಒಂದು 50 ಗ್ರಾಮು ಅಕ್ಕಿ, ನಾವು ಮಾಮೂಲಿ ಅನ್ನ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ಅಕ್ಕಿ, ಮತ್ತು ಮೆಣಸಿನ್ಕಾಯಿನ ಒಂದು 100 ಗ್ರಾಮ್ 100 ಗ್ರಾಮ್ ಎರಡೂ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 100 ಗ್ರಾಮು, ಖಾರದ ಮೆಣಸಿನ್ಕಾಯಿ ಒಂದು 100 ಗ್ರಾಮ್ ತೊಗೊಂಡ್ರೆ ಸಾಕು. ಮೆಣಸಿನ್ಕಾಯಿನೂ ಸ್ವಲ್ಪ ಖಾರ ನಮಗೆ ಯಾವ ರೀತಿ ಬೇಕು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡಿಕೊಂಡು ಹಾಕ್ಕೊಳ್ಳೋದಷ್ಟೇ. ಸೊ ಎಲ್ಲನೂ ಹುರ್ಕೊಂಬಿಟ್ಟು ಮಿಲ್ಲಲ್ಲಿ ಹೋಗಿ ಪುಡಿ ಮಾಡಿಸ್ಕೊಂಬರೋದು. ಸೊ ಇಲ್ಲಿ ಮಾಡಿ ತೋರಿಸಿ ಅಂತ ಇದ್ದೀರಾ ನನಗೆ. ಇಲ್ಲಿ ಮಾಡಿ ಅಂದರೆ ಈಗ ಕಡಲೆಕಾಳೆಲ್ಲ ಮಿಕ್ಸಿಗೆಲ್ಲ ಹಾಕೋಕ್ಕಾಗಲ್ಲಲ್ಲ, ಫುಲ್ಲು ಮಿಕ್ಸಿ ಬ್ಲೇಡೆಲ್ಲ ಹಾಳಾಗ್ಬಿಡ್ತವೆ. ಸೊ ಅದರಿಂದ ನಾನು ತೋರಿಸ್ತಾ ಇಲ್ಲ. ಇಂಡಿಯಾಗೆ ಬಂದಾಗ 100% ಶ್ಯೂರ್ ಎಲ್ಲ ಸಾಂಬಾರು ಪುಡಿಗಳನ್ನೂ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಮತ್ತು ಇದು ನಿಮ್ಮ ಅಪ್ಪನ ಮನೆದು ಸಾಂಬಾರು ಪುಡಿ ಎಲ್ಲ ತೋರಿಸಿದ್ರಿ, ಕುಮಾರ್ ಮನೆದು ತೋರಿಸಿಲ್ಲ, ಅದನ್ನು ತೋರಿಸಿ ಅಂತಿದ್ದೀರಾ. ಅಲ್ಲಿ ನಮ್ಮ ಅತ್ತೆ ಅವರಿಗೆ ಅದು ಹೇಳ್ಬಿಟ್ಟು ಬರೆದು ಎಲ್ಲ ಕಳ್ಸೋದಕ್ಕೆಲ್ಲ ಅಷ್ಟೊಂದು ಗೊತ್ತಾಗಲ್ಲ. ಸೊ ಅದಕ್ಕೆ ಹೇಳಿಲ್ಲ ಅದನ್ನು. ಸೊ ಅದನ್ನು ಅಷ್ಟೇ ನೋಡ್ತೀನಿ, ನನ್ನ ಮೈದನಿಗೆ ಕೇಳಿಬಿಟ್ಟು ಅದು ಬರೆದು ಕಳಿಸಿ, ಅದು ಎಷ್ಟೆಷ್ಟು ಬೇಕು ಕ್ವಾಂಟಿಟಿನ ಅಂತ ಅಂದ್ಬಿಟ್ಟು ಅಂತ. ಸೊ ಅವ್ರೇನಾದರೂ ಕಳಿಸಿದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊತೀನಿ ನೋಡಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೀರನ್ನ ಸೇರಿಸ್ಕೊತಿದ್ದೀನಿ. ನಮಗೆ ಸಾಂಬಾರು ಎಷ್ಟು ಬೇಕು ನೋಡ್ಕೊಂಬಿಟ್ಟು ನೀರು ಹಾಕ್ಕೊಬೇಕು. ನೀರೇನು ಒಂದೇ ಸರಿ ಹಾಕ್ಕೊಬೇಕು ಅಂತ ಏನಿಲ್ಲ, ಆಮೇಲೆ ಬೇಕಾದರೆ ಮಸಾಲೆ ಹಾಕ್ಕೊತೀವಲ್ಲ ಅವಾಗೂ ನೋಡ್ಕೊಂಬಿಟ್ಟು ಹೆಚ್ಚಿಸ್ಕೊಬೋದು. ಇವಾಗ ಜಸ್ಟು ಅದು ಏನು ಸಾಂಬಾರು ಪೌಡ್ರ್ ಹಾಕಿದ್ವಲ್ಲ, ಸಾಂಬಾರು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳೋದಕ್ಕಷ್ಟೇ ಹಾಕಿದ್ದೀವಿ. ಸೊ ಬೇಕಂದರೆ ಆಮೇಲೆ ಹಾಕ್ಕೊಂಬಿಟ್ಟು ಹೆಚ್ಚಿಸ್ಕೊಬೋದು. ಇಷ್ಟೇ. ಇವಾಗ ಉಪ್ಪು ಸರಿ ಇದೆಯಾ ಅಂತ ಒಂದು ಸರಿ ಚೆಕ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಸೊ ನೀರನ್ನೇನು ಒಂದೇ ಸರಿ ಹಾಕ್ಕೊಬೇಕು ಅಂತ ಏನಿಲ್ಲ. ಆಮೇಲೂ ನಾವು ಮಸಾಲಾನ ಹಾಕ್ಕೊತೀವಲ್ಲ ಅವಾಗೂ ನೋಡ್ಕೊಂಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಬೋದು. ಸೊ ಇವಾಗ ಸ್ವಲ್ಪ ಇದು ಸಾಂಬಾರು ಪೌಡ್ರೆಲ್ಲ ಚೆನ್ನಾಗಿ ಬೇಯೋದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು ಜಸ್ಟು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಷಲ್ ಬರ್ಸ್ಕೊಬೇಕು. ಅದು ಕೋಳಿ ಏನಾದರೂ ಸ್ವಲ್ಪ ಜಾಸ್ತಿ ಬಲ್ತ್ಕೊಂಡ್ಬಿಟ್ಟಿದ್ರೆ 1-2 ವಿಷಲ್ ಎಕ್ಸ್ಟ್ರಾನೇ ಬರ್ಸ್ಕೊಬೇಕಾಗುತ್ತೆ. ಇಲ್ಲ ಸ್ವಲ್ಪ ಎಳಸ್ಕೋಳಿ ಹಂಗಾದರೆ ಆರಾಮಾಗಿ ಒಂದು 3 ವಿಷಲ್ 4 ವಿಷಲ್ ಬರ್ಸ್ಕೊಂಡ್ರೆ ಸಾಕು. ಸೊ ಇವಾಗ ನಾನು ಇದನ್ನ ಒಂದು 4 ವಿಷಲ್ ಬರ್ಸ್ಕೊತೀನಿ.
ಇಷ್ಟೇ. ಸೊ ಇದು ಚೆನ್ನಾಗಿ ಬೆಂದ್ಕೊಂಡು ವಿಷಲ್ ಬರಲಿ ಒಂದು 4, ಅಷ್ಟರಲ್ಲಿ ಮಸಾಲೆ ಯಾವ ರೀತಿ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ.
ಇಲ್ಲಿ ಮಸಾಲಾನ ಮಾಡ್ಕೊಳೋದಕ್ಕೆ ಕಾಯಿ, ಹುರ್ಗಡ್ಲೆ, ಚಕ್ಕೆ, ಲವಂಗ, ಸ್ವಲ್ಪ ಗಸಗಸೆ ಮತ್ತು ನೀರು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ನೈಸಾಗಿ ರುಬ್ಬಿಟ್ಕೊಳ್ಳಿ.
ಮಸಾಲಾನ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ಮೇಲೆ ನೋಡಿ, ಇವಾಗ ಇಲ್ಲಿ ಕುಕ್ಕರ್ ಪ್ರೆಷರೆಲ್ಲ ಹೋದ್ಮೇಲೆ ಚಿಕನ್ ಬೆಂದಿದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊತಿದ್ದೀನಿ. ನೀವು ಮಸಾಲ ಹಾಕೋದಕ್ಕೂ ಮುಂಚೆನೇ ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಬೇಕು. ಅಪ್ಪಿತಪ್ಪಿ ಮಸಾಲ ಹಾಕಿ ಬೇಯಿಸ್ಕೊಂಡ್ರೆ ಚಿಕನ್ ಜಾಸ್ತಿ ಬೇಯಲ್ಲ, ಮತ್ತು ಮಸಾಲ ಹಾಕಿದ್ಮೇಲೆ ಜಾಸ್ತಿ ಬೇಯಿಸಬಾರ್ದು ಸಾಂಬಾರನ್ನು. ಸೊ ಅದರಿಂದ ಏನಾದರೂ ಚಿಕನ್ ಬೆಂದಿಲ್ಲ ಅಂದರೆ ಮತ್ತೆ ನೀವು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇನ್ನೊಂದು 2 ಕೂಗು ಕೂಗಿಸ್ಕೊಬೇಕು. ಸೊ ಆಯಿತಾ, ಇವಾಗ ನನಗೆ ಇಲ್ಲಿ ಚಿಕನ್ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿತ್ತು. ಮಸಾಲಾನ ಹಾಕ್ಕೊತಿದ್ದೀನಿ. 1-2 ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಹಂಗೆ ಇಟ್ಕೊತಿದ್ದೀನಿ, ಯಾಕೆ ಅಂತ ಆಮೇಲೆ ಮುಂದೆ ತೋರಿಸ್ಕೊಡ್ತೀನಿ. ಸೊ ಮಸಾಲ ಹಾಕಿ ಜಸ್ಟ್ ಒಂದೇ ಒಂದು ಕುದಿ ಬಂದರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಇಷ್ಟೇ ಸಾಂಬಾರು. ಸೊ ಇವಾಗ ಸಾಂಬಾರು ಒಂದು ಸ್ವಲ್ಪ ಒಂದು ಕುದಿ ಬರಲಿ, ಅಷ್ಟರಲ್ಲಿ ಕುಮಾರ್ಗೆ ರೊಟ್ಟಿ ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡಿಕೊಡ್ತಿದ್ದೀನಿ. ಪರವಾಗಿಲ್ಲ, ಇವಾಗ ಇವಾಗ ಒಂದು ಸ್ವಲ್ಪ ರೊಟ್ಟಿ ನೋಡೋ ಥರ, ರೊಟ್ಟಿ ಥರ ಕಾಣಿಸ್ತಿದ್ದಾವೆ. ಫಸ್ಟ್ ಫಸ್ಟ್ ಅಂತೂ ಫುಲ್ಲು ದಪ್ಪ ದಪ್ಪ ಮಾಡ್ತಿದ್ದೆ. ಇವಾಗ ಕುಮಾರು ಓಕೆ, ಏನೋ ಒಂದು ರೇಂಜ್ಗೆ ರೊಟ್ಟಿ ಅನ್ಬೋದು, ಆ ಥರ ಬರ್ತಿದ್ದಾವೆ ಅಂತ ಅಂದರು. ಅವ್ರು ಹಂಗಂದಿದ್ದು ಕೇಳ್ಬಿಟ್ಟೆ ಖುಷಿ ಆಗ್ಬಿಡ್ತು ನನಗೆ, ಪರವಾಗಿಲ್ಲ ಅಂದ್ಬಿಟ್ಟು. ಸೊ ಶೇರ್ ಮಾಡ್ತೀನಿ ಸದ್ಯದಲ್ಲೇ ಇದ್ರ ರೆಸಿಪಿನೂ ನಿಮಗೆ. ಏನಿಲ್ಲ, ಜವಳಿಕಾಯಿ ಪಲ್ಯ, ರೊಟ್ಟಿ, ಸ್ವಲ್ಪ ಮೊಸರು, ಚಟ್ನಿ ಪುಡಿನ ಹಾಕ್ಕೊಟ್ಟೆ, ಅವ್ರು ತಿನ್ಕೊಂಡ್ರು ಚೆನ್ನಾಗಿದೆ ಅಂತ. ಅದಾದಮೇಲೆ ನಮ್ಮ ಅಡುಗೆಗೆ ಬಂದೆ. ನೋಡಿ, ಸಾಂಬಾರಂತೂ ಸಕ್ಕತ್ತಾಗಿದೆ. ಕನ್ಸಿಸ್ಟೆನ್ಸಿ ಹಿಂಗೆ ಇರಬೇಕು, ತುಂಬ ಗಟ್ಟಿ ಆಗಿಬಿಟ್ರೆ ಸಾಂಬಾರು ಚೆನ್ನಾಗಿರಲ್ಲ ತಿನ್ನೋದಕ್ಕೂ. ಸೊ ಕುಡಿಯೋದಕ್ಕೂ ಬೇಕು ಅಂದ್ರೂ ಕುಡಿಬೋದು, ಸಖತ್ತಾಗಿರುತ್ತೆ. ಇಲ್ಲೇನು ಮಾಡ್ತಿದ್ದೀನಪ್ಪ ನಾನು ಅಂದರೆ, ಸ್ವಲ್ಪ ಚಿಕನನ್ನು ಸಪ್ರೇಟ್ ಮಾಡ್ಕೊತಿದ್ದೀನಿ. ನನ್ನ ಮಕ್ಕಳು ಸಾಂಬಾರಲ್ಲಿ ಅಷ್ಟೊಂದು ಚಿಕನ್ ಪೀಸೆಲ್ಲ ತಿನ್ನಲ್ರು. ಅದು ಒಂದು ಸ್ವಲ್ಪ ಗಟ್ಟಿ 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 ಅನ್ನೋದಕ್ಕಿಂತ ಒಂದು ಸ್ವಲ್ಪ ಈ ಕಬಾಬು ಹುರಿದಿರೋವು ಅವು ಎಲ್ಲ ತಿಂತಾರಲ್ವ, ಸೊ ಅವಕ್ಕೂ ಇವಕ್ಕೂ ಟೇಸ್ಟ್ ಕಂಪೇರ್ ಮಾಡ್ತಾರೆ. ಸೊ ಇವೊಂದು ಅಷ್ಟೊಂದು ಇಷ್ಟಪಡಲ್ರು, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಸಪ್ರೇಟ್ ಮಾಡಿಕೊಂಡೆ. ಇನ್ನು ಸ್ವಲ್ಪನ ನನಗೆ ಹಂಗೆ ಬಿಟ್ಕೊಂಡೆ ಸಾಂಬಾರಲ್ಲೇ. ಇಲ್ಲಿ ಚಿಕನ್ ಹುರ್ಕೊಳೋದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಒಂದು 2-3 ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಒಂದು ಹಿಡಿ ಆಗೋಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಇದನ್ನು ನಮ್ಮ ಕಡೆ ಎಲ್ಲ ಬೀಗ್ರೂಟ ಇಲ್ಲ ಯಾವುದಾದ್ರೂ ದೊಡ್ಡ ದೊಡ್ಡ ಫಂಕ್ಷನ್ ಇದ್ದಾಗ ಈ ರೀತಿ ಮಾಡ್ತಾರೆ. ಸಾಂಬಾರಲ್ಲಿ ಮಾಂಸನ ಡೈರೆಕ್ಟಾಗಿ ಹಾಕಲ್ಲ, ಈ ಥರ ಸ್ವಲ್ಪ ಚಾಪ್ಸ್ ಥರ ಮಾಡಿಬಿಟ್ಟು ಹಾಕ್ಕೊಡ್ತಾರೆ. ನಾನು ಅದನ್ನೇ ಇಲ್ಲಿ ಅಪ್ಲೈ ಮಾಡ್ತಿದ್ದೀನಿ ಅಷ್ಟೇ, ನನ್ನ ಮಕ್ಕಳು ತಿನ್ನಲ್ರಲ್ಲ ಅಂದ್ಬಿಟ್ಟು.
ಅದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಂಡೆ. ಅದಾದಮೇಲೆ ಈರುಳ್ಳಿ ಹಾಕಿ ಹುರ್ಕೊಂಡಾದಮೇಲೆ ಮಾಂಸನ ಹಾಕ್ಕೊತಿದ್ದೀನಿ. ಉಪ್ಪೇನಾದರೂ ನಿಮ್ಗೇನಾದರೂ ಒಂದು ಸ್ವಲ್ಪ ಸಪ್ಪೆ ಅಂತ ಅನ್ಸಿದ್ರಷ್ಟೇ ಉಪ್ಪೇನಾದರೂ ಹಾಕ್ಕೊಬೇಕಾಗುತ್ತೆ, ಇಲ್ಲ ಅಂದರೆ ಏನು ಉಪ್ಪೆಲ್ಲ ಏನು ಹಾಕ್ಕೊಳ್ಳೋದೇನು ಬೇಕಾಗಲ್ಲ. ಹಾಕ್ಕೊಂಡು ಚೆನ್ನಾಗೆಲ್ಲ ಚಿಕನನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಆವಾಗಲೇ ಮಸಾಲೆ ಒಂಚೂರು ಇಟ್ಕೊಂಡಿದ್ನಲ್ಲ, ಅದಕ್ಕೆ ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಂಡೆ ಅಷ್ಟೇ. ನಿಮಗೇನಾದರೂ ಸ್ವಲ್ಪ ಗ್ರೇವಿ ಥರ ಕನ್ಸಿಸ್ಟೆನ್ಸಿ ಬೇಕಂದರೆ ನೀರನ್ನ ಹಾಕ್ಕೊಬೋದು. ಅದಾದಮೇಲೆ ಚಿಕನ್ ಮಸಾಲ ಪೌಡ್ರು, ಇಲ್ಲಿ ನಾನು ತೇಜು ಚಿಕನ್ ಮಸಾಲ ಪೌಡ್ರನ್ನ ಯೂಸ್ ಮಾಡ್ತಿದ್ದೀನಿ. ನೀವು ಯಾವುದು ಇರುತ್ತೆ ನಿಮ್ಮ ಮನೇಲಿ ಚಿಕನ್ ಮಸಾಲ ಪೌಡ್ರು ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡ್ರೂ ನಡೆಯುತ್ತೆ. ಸೊ ಚಿಕನ್ ಮಸಾಲ ಮತ್ತು ಮಸಾಲೆನ ಜಾಸ್ತಿ ಹಾಕ್ಕೊಳೋದಕ್ಕೆ ಹೋಗ್ಬಾರ್ದು. ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರೇನಾದರೂ ಬೇಕಿದ್ರೆ ಹಾಕಿ ಅದೊಂದು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಬೇಕು ಚೆನ್ನಾಗಿ. ಅಲ್ಲಿ ತನಕ ಮಧ್ಯ ಮಧ್ಯೆ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಬೇಯಿಸ್ಕೊಬೇಕು. ಸೊ ಇಷ್ಟೇ ನೋಡಿ ಚಿಕನ್ನು ರೆಡಿ. ಸ್ವಲ್ಪ ಬಾಯಿಗೆ ರುಚಿಯಾಗಿರ್ತವೆ ಅಂದ್ಬಿಟ್ಟು ಈ ರೀತಿ ಮಾಡಿದೆ ಅಷ್ಟೇ. ಅದಾದಮೇಲೆ ಮುದ್ದೆ. ಸೊ ಮುದ್ದೆ ರೆಸಿಪಿನ ನಾನು ಎಷ್ಟೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸ್ಟಿಲ್ ನಿಮ್ಗೆ ಇನ್ನೂ ಸಪ್ರೇಟಾಗಿ ಮುದ್ದೆ ರೆಸಿಪಿನ ತೋರಿಸ್ಬೇಕು ಕರೆಕ್ಟಾಗಿ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತೋರಿಸ್ಕೊಡ್ತೀನಿ. ನಾನು ಮುದ್ದೆ ಮಾಡೋದಕ್ಕೆ ಯಾವುದೇ ಉಪ್ಪು, ಬೆಣ್ಣೆ, ಸಾರಿ ತುಪ್ಪ, ಎಣ್ಣೆ ಆ ಥರ ಎಲ್ಲ ಏನೂ ಯೂಸ್ ಮಾಡಲ್ಲ. ಸೊ ಜಸ್ಟ್ ನೀರು, ರಾಗಿ ಹಿಟ್ಟು ಅಷ್ಟೇ. ಆಯಿತು, ಮುದ್ದೆ ಆಯಿತು, ಸಾಂಬಾರಾಯಿತು, ಚಿಕನ್ ಸಾಂಬಾರು, ಅದ್ರ ಜೊತೆಗೆ ಚಿಕನ್ ಕರಿ, ಕರಿ ಅಲ್ಲ ಇದು ಡ್ರೈ ಚಿಕನ್ ಡ್ರೈನು ರೆಡಿ. ಸೊ ನೋಡೋದಕ್ಕೆ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ, ತಿನ್ನೋದಕ್ಕೂ ಅಷ್ಟೇ ಸೂಪರಾಗಿತ್ತು. ಯಾಕೆಂದರೆ ವಾಯ್ಸ್ ಓವರ್ ಕೊಡ್ತಿದ್ದೀನಲ್ಲ ಗೊತ್ತು. ಓಕೆ ಚಿರು, ನಿಕ್ಕು ಆಫ್ ಮಾಡ್ರೋ, ಎತ್ತಿಡು ನಿಕ್ಕು, ನೀನು ಆಫ್ ಮಾಡಿ ಎತ್ತಿಡಪ್ಪಾಜಿ, ಒಮ್ಮು ತತ್ತಿದ್ದೀನಿ, ಎತ್ತಿಡ್ಬೇಕು ಸಾಕು. ಸರಿ ತಗೋ ಚಿರು, ಬರೀ ಚಿಚ್ಚಿ ಬೇಕು ಅಂದ್ಯಲ್ಲ.
When this. Okay.
ನಿಕ್ಕೋ ನಿಂಗೆ
ನಂಗೆ ಇದು ಮತ್ತೆ ಇದು ಮತ್ತೆ ಇದು.
ನಿಂಗೆಲ್ಲ ಬೇಕಾ? ಸರಿ ಕುಚಿ ಮಾಡು. ಚೆನ್ನಾಗಿದ್ದವ? ಸಾಂಬಾರು ಮಾತ್ರ ಸೂಪರಾಗಿ ಆಗೈತೆ.
ಓಕೆ.
ಚಿಚ್ಚಿ ಬೇಕವಾ?
ಆಗ
ಹ್ಞೂ, ನಿಧಾನ ನಿಧಾನ
ಅನ್ನಬೇಕು.
ಅನ್ನೋದು ಬೇಕಾ? ಇವು ಅನ್ನೋವಲ್ಲ, ಮಟನ್ ಮಟನ್ ಕೇಳ್ತಿದ್ದಾನೆ ಚೀರು.
ಅನ್ನಬೇಕು.
ನಿಕ್ಕು ಇವು ಅನ್ನೋವಲ್ಲ ಪಜ್ಜಿ, ಇವು ಚಿಕನ್ನು, ಇವು
ನಂಗೆ ಮಟನ್ ಬೇಕು.
ಮಟನ್ ಮಾಡೋಣ ತಗೋ.
ನಂಗೆ ಆ ಸ್ಕಿನ್ ಕೊಡು.
ಸ್ಕಿನ್ ಬೇಕಾ?
ನಂಗೆ
ನಿಂಗೂ ಇದೆ ಅಪ್ಪಾಜಿ. ಎಲ್ಲ ಪೀಸಲ್ಲೂ ಸ್ಕಿನ್ ಇದೆ ತಾರೆ. ಇದರಲ್ಲಿದೆ ಸಾಂಬಾರು. ಅವು ಅಷ್ಟು ಸ್ವಲ್ಪ ಸಪ್ಪೆ ಸಪ್ಪೆ ಥರ ಇರ್ತಾವಲ್ವ ಈಗ ಹುರಿದಿರೋ ಮಾಂಸಕ್ಕಿಂತ, ಅದಕ್ಕೆ ಹಂಗೆ ಮಾಡಿಕೊಂಡೆ. ನನಗೆ ಹಿಂಗೆ ಇಷ್ಟ, ಅದಕ್ಕೆ ಒಂದು ಸ್ವಲ್ಪ ಹಂಗೆ ಬಿಟ್ಕೊಂಡೆ. ಇನ್ನು ಆರಾಮಾಗಿ. ಸೊ ಇಷ್ಟೇ, ಇವಾಗ ಇದೆಲ್ಲ ತಿಂದು ಖಾಲಿ ಮಾಡ್ತೀವಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ
ಇಷ್ಟ ಆಗಿದ್ರೆ please 1 4 6 7 8 8.
ಹಂಗಲ್ಲಪ್ಪಾಜಿ, ಇನ್ನೊಂದ್ಸರಿ ಹೇಳು.
ಪ್ಲೀಸ್ ಲೈಕ್ ಮಾಡಿ,
ಎಸ್, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ, ಅಲ್ಲಿ ತನಕ
ಮುಂದಿನ ಸಿಗ್ತೀನಿ. ಅಲ್ಲಿ ತನಕ bye I love you.
bye bye, take care.
ನೀನು ಲವ್ you ಅನ್ಬೇಕು.
ಆಯ್ತಪ್ಪ, love you, we love you.
ನಾಳೆ ಮಾಮಿ ಕೇಳ್ತೀನಿ. ನನಗೆ ನೋವು ಬೀಳುತ್ತೆ ಜಾಸ್ತಿ.
ಹೌದಾ?
ಆಗ ಸಿಮೆಂಟ್ ಎಲ್ಲ ಐಸ್ ಆಗುತ್ತೆ.
ತುಂಬ ಚೆನ್ನಾಗಿದೆ ಸಾಂಬಾರು, ಟ್ರೈ ಮಾಡಿ.
ಮತ್ತು ಐಸ್ ಆಗಿದೆ.
ಇದು ಬೇಕಾ ನಿಂಗೂ? ಇದನ್ನು ತಿನ್ಸ್ಕೊಡ್ತಾವೆ.
ನಾನೇ ಒಬ್ಬನೇ ತಿಂತೀನಿ.
ನಿನಗೂ ಹಾಕೊಡ್ಲ ಬೇರೆ ಪ್ಲೇಟ್ಗೆ ಸಾಂಬಾರು? ತಡೆ ಹಾಕ್ಕೊಡ್ತೀನಿ.